Guys, welcome back another video. ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಡೈರೆಕ್ಟ್ ವಿಷಯಕ್ಕೆ ಬರೋಣ. ಈಗ ಒಂದು ಪ್ರೊಮೋನ ಬಿಟ್ಟಿದ್ದಾರೆ. ಅದರಲ್ಲಿ ಮನೆಯಲ್ಲಿ ಕಳಪೆ ಮತ್ತು ಉತ್ತಮ ಕೊಡೋದ್ರು ನಡೀತಾ ಇದೆ. ಅದರಲ್ಲಿ ಧನರಾಜ್ ಅವರು ಕಳಪೆ ಕೊಡ್ತಾರೆ. ಯಾರಿಗೆ ಅಂದರೆ ರಜತ್ ಅವರಿಗೆ. ರಜತ್ ಅವರಿಗೆ ಎಕ್ಸಾಂಪಲ್ ಅವ್ರು ಕೊಡ್ತಾರೆ. ನಾ ಕಳಪೆ ಯಾಕೆ ಕೊಡ್ತಾ ಇದ್ದೇನೆ ಅಂದರೆ ಹೇಳಿದರೆ ಅವರಿಗೆ, ಅವರು ಹೊಡಿತೀನಿ ಬಡಿತೀನಿ ಅಂತ ಹೇಳು ಇದು ಹೇಳ್ತಾರೆ ಅಂತ ಹೇಳ್ಕೊಂಡು. ಆವಾಗ ರಜತ್ ಅವರು ಹೇಳ್ತಾರೆ, ನೀನು ಮೊನ್ನೆ ಆ ಥರ ಮಾಡಿದ್ದಕ್ಕೆ ಹಂಗೆ ಹೇಳಿದ್ದು, ನೀನು ಆ ಥರ ಏನೋ ಸಾಫ್ಟಾಗಿತ್ತ ಅದು ಆ ಥರ ಮಾಡಿದ್ದು ಅಂತ ಹೇಳ್ಕೊಂಡು. ಕಡೆಗೆ ಧನು ಅವರು ಹೇಳ್ತಾರೆ, ನಂಗೆ ಗೊತ್ತು ನಾ ಯಾವ ರೀತಿ ಸಾಫ್ಟ್ ಅಂತ ಹೇಳಿ ಮುಟ್ಟಿದ್ದೇನೆ ಕೆನ್ನೆ ಅಂತ ಹೇಳ್ಕೊಂಡು ಅಂತ ಹೇಳ್ತಾರೆ. ಅದೇನು ಸಾಫ್ಟಾಗಿ ಮುಟ್ಟಿದ್ರೆ ಅಂದರೆ ನೀನು ಮಗು ಥರ ಮುಟ್ಟಿದ್ಯಾ, ನಾನು ಮೊನ್ನೆ ನಿನ್ನೆ ಹುಟ್ಕೊಂಡು ಬಂದಿರುವಂಥ ಮಗುವಲ್ಲ ಇಲ್ಲಿ ಬಿಗ್ ಬಾಸಿಗೆ ಅಂತ ಹೇಳ್ತಾರೆ. ರಜತ್ ಅವರು ಹೇಳ್ತಾರೆ, ನೀನು ಮಾಡಿದ್ದು ಆ ಥರ ನೋಡಿದ್ರೆ ನಿನ್ನ ಮುಖ ಮುತ್ತಿ ಹೊಡ್ಕೊಂಡೆ ನಾನು ಹೊರಗೆ ಹೋಗಬೇಕಾಗಿತ್ತು ಮನೆಯಿಂದ ಅಂತ ಹೇಳ್ಕೊಂಡು. ಧನರಾಜ್ ಅವರು ಅಲ್ಲಿ ಸುಮ್ಮನೆ ಇರದೆ ಏನೋ ಮುಖ ಮುತ್ತಿ ಹೊಡಿತೀರ ಅಂತ ಹೇಳಿದ್ರೆ ದಮ್ ಅದು ಹೊಡಿರಿ ನೋಡೋಣ ಅಂತ ಹೇಳ್ತಾರೆ. ಇವಾಗ ತಾಕತ್ತಿದ್ರೆ ದಮ್ಮಿದ್ರೆ ಇವಾಗ ಮುಟ್ಟು ನೋಡು ಗೊತ್ತಾಗತ್ತೆ ಏನಂತ ಹೇಳಿ ಮತ್ತೆ ರಜತ್ ಅವ್ರು ಹೇಳ್ತಾರೆ. ಸೊ ತುಂಬ ಜಗಳ ನಡೀತದೆ, ಅಂದರೆ ಹೊಡಿಲಿಕ್ಕೆ ಹೋಗ್ತಾರೆ, ಎಲ್ಲ ಮನೆ ಮಂದಿ ಎಲ್ಲ ಬಿಡಿಸ್ಕೊಳ್ಳಿಕ್ಕೆ ಹೋಗಿದ್ದಾರೆ. ಯಾವ ರೀತಿ ಏನು ಕತೆನೋ ಗೊತ್ತಿಲ್ಲ. ಈ ರೀತಿ ಎಲ್ಲ ಬೇಕಾ, ಅವಶ್ಯಕತೆ ಉಂಟಾ ಇದು ಇವರಿಗೆ? ಸುಮ್ಮನೆ ಒಂದು ಆಟ ಆಡಿ ಒಳ್ಳೆ ರೀತಿಯಲ್ಲಿ ಇರೋದು ಬಿಟ್ಟು ಇವ್ರ ವ್ಯಕ್ತಿತ್ವನ ತೋರಿಸುತ್ತೆ ಇಲ್ಲಿ, ಯಾವ ರೀತಿ ದಾದಾಗಿರಿ ಥರ ಮಾಡ್ತಾರೆ, ಯಾವ ರೀತಿ ರೌಡಿಸಮ್ ಥರ ಇವ್ರು ಆಡ್ತಾರೆ ಅಂತ ಹೇಳಿ. ಸ್ವಲ್ಪ ತಾಳ್ಮೆ ಪೇಷನ್ಸ್ ಇಟ್ಕೊಂಡ್ರೆ ಎಲ್ಲವೂ ಸಾಧ್ಯ. ಎಲ್ಲೆಲ್ಲಿ ಮಾತಾಡಬೇಕು, ಯಾವಾಗ ಹೇಗೆ ಮಾತಾಡಬೇಕು ಅನ್ನೋದು ಸ್ವಲ್ಪ ಗೊತ್ತಿದ್ದರೆ ಒಳ್ಳೇದು ಇವರಿಗೆ ಅಂತ ಹೇಳಿ ನನ್ನ ಅನಿಸಿಕೆ. ಗಾಯ್ಸ್, ನಿನ್ನೆ ಎಪಿಸೋಡಲ್ಲಿ ನೋಡಿದ್ರಿ, ಇವರು ಜವಾರಿ ಮಂದಿ ಹನುಮಂತನ ಟೀಮ್ ಅವರು ವಿನ್ ಆಗಿದ್ರು. ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಕೂಡ ಊಟದಲ್ಲಿದ್ದಾರೆ. ಯಾರು ಕ್ಯಾಪ್ಟನ್ ಆಗ್ಬೋದು ನಿಮ್ಮ ಪ್ರಕಾರ ಕಮೆಂಟಲ್ಲಿ ತಿಳಿಸಿ. ಗೈಸ್, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. Love you all.